Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ಎರಡು ಸಾಲುಗಳು. ಈ ಸಾಲುಗಳಲ್ಲಿ ನಾನು ಬರೆದಿರೋದೇನು ಅಂದರೆ, ಪ್ರತಿ ಕ್ಷಣ ನಾವು ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಅತಿ ಅಮೂಲ್ಯವಾದ ಸಮಯವನ್ನು ನಮ್ಮ ಜೀವನಕ್ಕೆ ನಾವು ಕೊಡುಗೆಯಾಗಿ ಕೊಡೋಣ ಅನ್ನೋ ಒಂದು ಎರಡು ಸಾಲುಗಳನ್ನು ನಾನು ಬರೆದಿದ್ದೀನಿ. ಸೊ ಎರಡು ಮಾತುಗಳೊಂದಿಗೆ ಈ ದಿನದ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ವೀಕ್ಷಿಸುತ್ತಿದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಬಂದು ನಾನು ವಿಡಿಯೋ ಮಾಡ್ತಾ ಇರೋದು ಬಂದು, ತುಂಬ ಜನ ನಾನು ರೆಡಿ ಆದಾಗ, ಮೇಡಮ್ ನೀವು ತುಂಬ ಚೆನ್ನಾಗಿ ರೆಡಿ ಆಗ್ತೀರಿ, ಏನು ಎಷ್ಟೊಂದೆಲ್ಲ ಮೇಕಪ್ ಮಾಡ್ಕೊಳ್ತೀರಿ ಅಂತ ಕೇಳ್ತಾ ಇರ್ತಾರೆ. ಸೊ ನಾನೇನು ಅಷ್ಟೊಂದೆಲ್ಲ ಮೇಕಪ್ ಐಟಮ್ಸ್ ಯೂಸ್ ಮಾಡಿ ಮೇಕಪ್ ಮಾಡ್ಕೊಳ್ಳಲ್ಲ, ನಾನು ತುಂಬ ಸಿಂಪಲಾಗೆ ರೆಡಿ ಆಗ್ತೀನಿ. ಸೊ ನಾನು ಯಾವ ಥರ ರೆಡಿ ಆಗ್ತಿದ್ದೀನಿ ಅಂತ ಈ ದಿನ ನಾನು ವಿಡಿಯೋನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ.
ನಾನು ಮೊದಲಲ್ಲಿ ಫೇರ್ ಆ್ಯಂಡ್ ಲವ್ಲಿ ಕ್ರೀಮ್ನ ಫೇಸ್ಗೆ ಅಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟು ಲ್ಯಾಕ್ಮಿ ಪೌಡರ್ನ ನಾನು ಫೇಸ್ಗೆ ಅಪ್ಲೈ ಮಾಡಿರ್ತೀನಿ. ಆಮೇಲೆ ಲೈಟಾಗಿ ಸ್ವಲ್ಪ ಹೈ ಪೆನ್ಸಿಲ್ನ ಯೂಸ್ ಮಾಡ್ತೀನಿ. ಮತ್ತು ಲಿಪ್ಸ್ಗೆ ಲ್ಯಾಕ್ಮಿ ಲಿಪ್ಸ್ಟಿಕ್ನೇ ನಾನು ಸ್ವಲ್ಪ ಲೈಟಾಗಿ ಆ್ಯಡ್ ಮಾಡ್ತೀನಿ. ಅದಾದಮೇಲೆ ಹಿಮಾಲಯ ಕಾಜಲ್ನ ನಾನು ಕಣ್ಣಿಗೆ ಹಚ್ಕೊಳ್ತೀನಿ. ನನಗೆ ಅವಾಗಿಂದನೂ ಕಾಜಲ್ ನಮ್ಮ ದೊಡ್ಡಮ್ಮ ಹೇಳ್ಕೊಟ್ಟಿರೋದು. ಸೊ ಅವತ್ತಿಂದನೂ ಕಾಜಲ್ ಅಂದರೆ ನನಗಿಷ್ಟ. ಸೊ ಐಗೆ ಅದು ಹಚ್ಕೊಳ್ತೀನಿ. ಮತ್ತು ಈಗ ತೋರಿಸ್ತಾ ಇದ್ದೀನಲ್ಲ ಈ ಕುಂಕುಮ, ಇದು ಕದ್ರಿ ಕುಂಕುಮ. ಇದು ಎವ್ರಿ ಡೇ ನನ್ನ ಹಣೆಯಲ್ಲಿರಬೇಕು. ಸೊ ನನ್ನ ಫೇವ್ರೆಟ್ ಕುಂಕುಮ. ಮತ್ತು ನಾನು ಇಲ್ಲೆಲ್ಲಿಂದೂ ಸಹ ಕುಂಕುಮನ ಇಡಲ್ಲ, ನನಗೆ ಕದ್ರಿ ಕುಂಕುಮನೇ ಬೇಕು. ವರ್ಷಕ್ಕೆ ಒಂದು ಸರಿ ನಾನು ತರಿಸ್ಬಿಡ್ತೀನಿ. ಅದರ ಸ್ಪೆಷಾಲಿಟಿ ಏನಂದರೆ ಅದರಲ್ಲಿ ಗಂಧನೂ ಸಹ ಮಿಕ್ಸ್ ಮಾಡಿರ್ತಾರೆ. ಕದ್ರಿನಲ್ಲಿ ಮಾತ್ರನೇ ನಿಮ್ಗೆ ಆ ಥರ ಕುಂಕುಮ ಸಿಗೋದು. ನಾರ್ಮಲ್ ಕುಂಕುಮ ನೀವು ಈ ಥರ ಕೈಗೆ ಎತ್ಕೊಂಡಿದ ತಕ್ಷಣ ಅದೊಂಥರ ಈ ಜಿಡ್ ಜಿಡ್ಡಾಗಿ ಇರುತ್ತೆ. ಇದು ಆ ಥರ ಅಲ್ಲ, ನೀವೊಂಥರ ಕೈಗೆ ಎತ್ಕೊಂಡಿದ ತಕ್ಷಣ ಎಷ್ಟು ಸ್ಮೂತಾಗಿರುತ್ತೆ ಅಂದರೆ ಕುಂಕುಮ, ನೀವೆಲ್ಲೂ ಸಹ ಈ ಥರ ಕುಂಕುಮ ನೋಡಿರಲ್ಲ. ಸೊ ಆ ಕುಂಕುಮ ಮಾತ್ರನೇ ನಾನು ಪ್ರತಿದಿನ ಇಡೋದು.
ಮತ್ತು ಈ ಕುಂಕುಮ ಭರಣಿಗೆ ತುಂಬ ಸ್ಪೆಷಾಲಿಟಿ ಇದೆ. ಅದೇನು ಅಂದರೆ, ಈ ಒಂದು ಡಬ್ಬ ಬಂದು ನಮ್ಮ ಹಸ್ಬೆಂಡ್ ಅವರ ಅಜ್ಜಿ ಸುಣ್ಣ ಹಾಕ್ಕೊಳ್ತಾ ಇದ್ದಿ ಸುಣ್ಣದ ಡಬ್ಬ. ಅದಕ್ಕೋಸ್ಕರ ನಾನು ನೆನಪಿಗೆ ಇದರಲ್ಲಿ ಕುಂಕುಮ ಇಟ್ಕೊಂಡಿದ್ದೀನಿ.
ನೆಕ್ಸ್ಟು ತಲೆ ಬಾಚ್ಕೊಂಡು ಗಂಟು ಹಾಕ್ಕೊಳ್ತೀನಿ. ಸೊ ನನಗೆ ಗಂಟು ಹಾಕೋದಂದರೆ ತುಂಬ ಇಷ್ಟ. ನಾರ್ಮಲ್ ಕಾಲೇಜ್ಗೆಲ್ಲ ಹೋಗಬೇಕಂದ್ರೆ ನಾನು ಎವ್ರಿಡೇ ಗಂಟೆ ವೇರ್ ಮಾಡೋದು. ಫೈನಲಿ ನಾನು ಕಾಲೇಜ್ಗೆ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಈ ರೀತಿ ಸಿಂಪಲ್ ಮೇಕಪ್ ಆಗಿದ್ದೀನಿ. ನೋಡಿ, ಅಕ್ಕನೂ ರೆಡಿ ಆಗ್ತಾ ಇದ್ದಾಳೆ. ನಾನು ಆಲ್ರೆಡಿ ಹೇಳಿದ್ನಲ್ಲ, ಅಕ್ಕನೂ ಹಾಲಿಡೇಸ್ ಇರೋದ್ರಿಂದ ಅಕ್ಕ ಮತ್ತು ಅಕ್ಕ ಮಗ ಇಬ್ಬರು ಮನೆಗೆ ಬಂದಿದ್ದರು. ಸೊ ಅವರು ಸಹ ನನ್ನ ಜೊತೆ ಆ್ಯಕ್ಚುಲಿ ಕಾಲೇಜ್ಗೆ ಹೋಗಿ ನಾನು ಕ್ಲಾಸ್ ಮುಗಿಸ್ಕೊಂಡು ಅಲ್ಲಿಂದ ಅವ್ರನ್ನ ಈಶಾಗೆ ಕರ್ಕೊಂಡು ಹೋಗೋಣ ಅಂತ ಅಮ್ಮ ಮತ್ತು ಅಕ್ಕ ಪ್ರಜ್ಜು ಮೂರು ಜನನೂ ಸಹ ರೆಡಿಯಾದರು.
ಪ್ರಜ್ಜು ಅವ್ರ ಅಮ್ಮ ನೋಡ್ರಿ, ಟೆಡ್ಡಿ ಬೇರ್ನ ನನಗೂ ಫೋಟೋ ಹಿಡೀರಿ ಅಂತ ಕಿತ್ಕೊತಾ ಇದ್ದಾಳೆ.
ಸೊ ಫೈನಲಿ ನಾವು ಮೂರು ಜನನೂ ರೆಡಿ ಆದಮೇಲೆ ನನ್ನ ಪಿಂಕು ಡಾಲ್ನ ಇಟ್ಕೊಂಡು ಎಲ್ಲರೂ ಒಂದು ಸ್ವಲ್ಪ ಫೋಸಸ್ ಕೊಟ್ಬಿಟ್ಟು ಫೋಟೋಸ್ನೆಲ್ಲ ಹಿಡ್ಕೊಂಡ್ರಿ. ಸೊ ಫೋಟೋಶೂಟೆಲ್ಲ ಮುಗಿತಾ ಇತ್ತು. ಅಮ್ಮ, ನಾನು, ಪ್ರಜ್ಜು, ನಮ್ಮಕ್ಕ ಎಲ್ಲನೂ ಸಹ ಫೋಟೋಶೂಟ್ ಮಾಡ್ಕೊಂಡ್ರಿ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲ್ಲರೂ ಫೋಟೋಸ್ ಇಟ್ಕೊಂಡು ಇನ್ನೇನು ಟೈಮ್ ಆಯಿತು ಬಿಡಬೇಕು ಅಂತ ಹೇಳಿಬಿಟ್ಟು ಟಿಫನ್ಗೆ ಸ್ವಲ್ಪ ಅಕ್ಕ ಚಿತ್ರಾನ್ನ ಮಾಡಿದ್ಲು, ಮತ್ತು ಬಾಕ್ಸ್ಗೂ ಸ್ವಲ್ಪ ಚಿತ್ರಾನ್ನ ಹಾಕ್ಕೊಂಡು ಬಿಟ್ರಿ. ಯಾಕಂದರೆ ನನ್ನ ಕಾಲೇಜ್ ಮುಗಿದ್ಮೇಲೆ ನೆಕ್ಸ್ಟ್ ಅಲ್ಲಿಂದ ಈಶಾಗೆ ಹೋಗಬೇಕು ಅಂತ ಪ್ಲಾನ್ ಹಾಕಿದ್ರಲ್ಲ, ಸೊ ಎಷ್ಟೊತ್ತಾಗುತ್ತೋ ಏನೋ, ಅದರಲ್ಲೂ ಈ ಬಿಸಿಲಲ್ಲಿ ಅಲ್ಲಿ ಫುಡ್ ಹೆಂಗಿರುತ್ತೋ ಏನೋ ಅಂತ ಹೇಳಿಬಿಟ್ಟು ಸೊ ನಾವೆಲ್ಲ ಟಿಫನ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಸೊ ಫೈನಲಿ ಹೊರಗಡೆ ಬಂದ್ರಿ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ನಂದು ಕ್ಲಾಸ್ ಮುಗಿಸ್ಕೊಂಡು ಆಮೇಲೆ ನಾವು ಬೇರೆ ಬೇರೆ ಕಡೆ ಎಲ್ಲ ಟೆಂಪಲ್ಸ್ಗೆ ಹೋಗೋಣ ಅಂತ ಆಸೆ ಪಟ್ಟಿದ್ರಿ. ಆದರೆ ತುಂಬ ಟೆಂಪಲ್ಸ್ ಎಲ್ಲ ಕವರ್ ಮಾಡೋಕ್ಕಾಗಲ್ಲ, ನಾವು ಈಶಾ ಒಂದೇ ಯಾವತ್ತೂ ಕವರ್ ಮಾಡಿದ್ದು. ಸೊ ಫೈನಲಿ ಇವತ್ತಂತೂ ನಾವು ಹೊರಗಡೆ ಹೋಗೋದಕ್ಕೆ ಬಿಟ್ರಿ. ಸೊ ಫಸ್ಟು ನನ್ನ ಕ್ಲಾಸ್ನ ಮುಗಿಸ್ಕೊಂಡೆ. ಸೊ ಸ್ವಲ್ಪ ನನ್ನ ಕ್ಲಾಸ್ ಮಾಡೋ ವೀಡಿಯೋನೂ ಸಹ ಹಾಕಿದ್ದೀನಿ.
ಅಂದರೆ ನಾವು ಸಹ ಮನುಷ್ಯರು, ಕಲುಷಿತಗೊಳ್ಳದ ಮನಸ್ಸಿಲ್ಲ, ಮನುಷ್ಯನಿಲ್ಲ. ಪ್ರತಿಯೊಬ್ಬರ ಮನಸ್ಸಲ್ಲೂ ಕಲ್ಮಶ ಇದ್ದೇ ಇರುತ್ತೆ. ನಿಮ್ಮ
ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಕ್ಲಾಸ್ ಮಾಡಿರುವಂತಹ ವೀಡಿಯೋನೂ ಸಹ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ಸೆಕೆಂಡ್ PUC ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾನು ಸಿಲೆಬಸ್ನ ವೀಡಿಯೋ ಮುಖಾಂತರನೂ ಮಾಡೋಣ ಅಂದ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮ ತುಂಬ ಜನ ಸ್ಟೂಡೆಂಟ್ಸು ಮ್ಯಾಮ್ ಸೊ ಕ್ಲಾಸಸ್ನ ನನಗೆ ಕಳಿಸ್ಕೊಡಿ ಅಂತಲೂ ಕೇಳ್ತಾಯಿದ್ರು. ಸೊ ಅವ್ರಿಗೂ ಅನುಕೂಲ ಆಗುತ್ತೆ. ಸೊ ಮನೆಯಲ್ಲೇ ನಾನು ಸ್ವಲ್ಪ ಅದು ಅರೇಂಜ್ಮೆಂಟ್ಸ್ ಮಾಡ್ಕೊತಾ ಇದ್ದೀನಿ, ಅದು ಬೋರ್ಡೆಲ್ಲ. ಸೊ ಆದಷ್ಟು ಬೇಗ ಕ್ಲಾಸಸ್ನು ಸಹ ಸ್ಟಾರ್ಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಈ ರೀತಿ ಸ್ವಲ್ಪ ಕ್ಲಾಸೆಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಮತ್ತೆ ನೆಕ್ಸ್ಟು ಈಶಾಗೆ ಹೋಗೋಣ ಅಂತ ಎಲ್ಲ ರೆಡಿ ಆದ್ರಿ. ಈಶಾ ಅಂತೂ ಸಖತ್ತಾಗಿ ನಾವು ಎಂಜಾಯ್ ಮಾಡಿದ್ರಿ. ಸೊ ನಾವು ಈಶಾ ಹೋಗಿದ್ದು ವೀಡಿಯೋಸು ಎಲ್ಲ ನೆಕ್ಸ್ಟ್ ವೀಡಿಯೋನಲ್ಲೂ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Once again thank you, thank you so much. So please subscribe my videos.